R R S News Gauribidanur ವರದಿ. ಮೈಕ್ರೋ ಫೈನಾನ್ಸ್ ಕಂಪನಿಗಳು ಬೆಳಗ್ಗೆ ಒಂಬತ್ತು ಗಂಟೆರಿಂದ ಸಾಯಂಕಾಲ ಆರು ಗಂಟೆಯೊಳಗೆ ಸಾಲವನ್ನು ವಸೂಲಿ ಮಾಡಬೇಕು. ಸಾಯಂಕಾಲ ಆರು ಗಂಟೆಯ ಮೇಲೆ ಸಾರ್ವಜನಿಕರಿಗೆ ಹಿಂಸೆ ಕೊಡುವುದು, ಕರೆ ಮಾಡುವುದು ತಪ್ಪು. ಅಂತಹವರ ಮೇಲೆ ದೂರು ಕೊಟ್ಟರೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾಧಿಕಾರಿಗಳಾದ ಪಿ ಎನ್ ರವೀಂದ್ರರವರು ತಿಳಿಸಿದರು.
ವಾಸ್ತವವಾಗಿ ಮೈಕ್ರೋ ಫೈನಾನ್ಸ್ ಕಂಪನಿಗಳು ರಿಜಿಸ್ಟರ್ಡ್ ಆಗಿಲ್ಲ. ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಆ್ಯಕ್ಚುಲಿ ರಿಜಿಸ್ಟರ್ಡ್ ಆಗಬೇಕು. ಅವು ರಿಜಿಸ್ಟರ್ಡ್ ಆಗಿರೋಂಥವು ಕಂಡು ಬಂದಿಲ್ಲ ನಮ್ಮ ಜಿಲ್ಲೆಯಲ್ಲಿ. ಬಟ್ ಲೇವಾದೇವಿಗಾರರು ಮತ್ತು ಗಿರವಿದಾರರು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ. ಅವ್ರಿಗೆ ನಾವು ಹೇಳಿದ್ದೀವಿ, ಒಂಬತ್ತು ಗಂಟೆ ಬೆಳಿಗ್ಗೆ ಒಂಬತ್ತು ಗಂಟೆ ಒಳಗಡೆ ಆಗಲಿ, ಸಂಜೆ ಆರು ಗಂಟೆಯ ನಂತರದಲ್ಲೇ ಆಗಲಿ ಸಾಲ ವಸೂಲಾತಿ ಮಾಡುವುದ್ರ ಬಗ್ಗೆ ಯಾವುದು ಕರೆಯನ್ನು ಮಾಡಬಾರ್ದು ಅಂತ ಹೇಳಿದ್ದೀವಿ. ಮತ್ತು ಸಾಲವನ್ನು ಮೂರು ಲಕ್ಷಕ್ಕಿಂತ ಹೆಚ್ಚಿಗೆ ನೀಡಬಾರ್ದು. ಮತ್ತು ಸಾಲ ಕೊಡಬೇಕಾದ್ರೆ, ಯಾವುದೇ ಒಂದು ಕುಟುಂಬಕ್ಕೆ ನಾವು ಸಾಲ ಕೊಡಬೇಕಾದ್ರೆ ಅವರು ಸಾಲವನ್ನು ತೀರುವಳಿ ಮಾಡ್ತಾರೋ ಇಲ್ವೋ ಎಂಬತಕ್ಕಂಥ ಅಂಶವನ್ನು ಕೂಡ ಗಮನಿಸಬೇಕು. ಮತ್ತು ಜೊತೆಗೆ ಸಾಲವನ್ನು ಕೊಡಬೇಕಾದ್ರೆ ಕನ್ನಡ ಭಾಷೆಯಲ್ಲಿ ಅಥವಾ ಅವ್ರಿಗೆ ಅರ್ಥವಾಗ್ತಕ್ಕಂಥ ಒಂದು ಭಾಷೆಯಲ್ಲಿ ಎಷ್ಟು ಲೋನನ್ನು ನಾವು ಕೊಟ್ಟಿದ್ದೀವಿ ಮತ್ತು ನಿಮಗೆ ತಿಂಗಳಿಗೆ ಎಷ್ಟು ಬಡ್ಡಿ ಬರುತ್ತೆ, ವಾರ್ಷಿಕವಾಗಿ ಎಷ್ಟು ಬಡ್ಡಿ ಬರುತ್ತೆ ಅನ್ನೋದನ್ನು ಜನರಿಗೆ ಸಮರ್ಪಕವಾಗಿ ತಿಳಿಸೋಂಥ ಕೆಲಸನೂ ಕೂಡ ನೀವು ಮಾಡಬೇಕು. ಮತ್ತು ಯಾವುದೇ ಒಂದು ಕುಟುಂಬಕ್ಕೆ ಸಾಲ ಕೊಡೋದಕ್ಕಿಂತ ಮುಂಚೆ ಆ ವ್ಯಕ್ತಿಯ ಆದಾಯ ಎಷ್ಟಿದೆ ಅನ್ನೋದನ್ನು ಕೂಡ ಗಮನಿಸಬೇಕು. ಅವನ ಆದಾಯದ ಮಿತಿಗೆ ಅನುಗುಣವಾಗಿ, ಸಾಲವನ್ನು ತೀರುವಳಿ ಮಾಡ್ತಕ್ಕಂಥ ಮಿತಿಗೆ ಅನುಗುಣವಾಗಿ ಸಾಲ ಸೌಲಭ್ಯಗಳನ್ನು ಕಲ್ಪಿಸ್ತಾ ಹೋಗಬೇಕು. ನೀವು ನೀವಾಗಿಯೇ ಯಾವ್ದಾದ್ರು ಒಂದು ಕುಟುಂಬಕ್ಕೆ ಹೆಚ್ಚು ಸಾಲವನ್ನು ಕೊಟ್ಟರೆ ಸಾಲದ ಸುಳಿಯಲ್ಲಿ ನೀವು ಮೈಕ್ರೋ ಫೈನಾನ್ಸ್ ಕಂಪನಿಗಳೇ ಆ ಸಾಲದ ಸುಳಿಯಲ್ಲಿ ಸಿಲುಕಿಸ್ತಕ್ಕಂಥ ಕೆಲಸ ಆಗಿಬಿಡುತ್ತೆ. ಹಾಗಾಗಿ ಮೈಕ್ರೋ ಫೈನಾನ್ಸ್ಗಳು ಬೇಕು. ಏಕೆಂದರೆ ಜನರಿಗೆ ಸುಲಭವಾಗಿ ಸಾಲವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅವು ಕೂಡ ಕೆಲಸ ಮಾಡ್ತಾ ಇದ್ದಾವೆ. ಬಟ್ ತೀರುವಳಿ ಮಾಡೋಂಥದ್ದು ಕೂಡ ಭಾಳ ಮುಖ್ಯ. ಹಾಗಾಗಿ ಸಾಲ ಕೊಡೋಂಥವ್ರು ಮತ್ತು ಸಾಲ ತೆಗೆದುಕೊಳ್ಳೋಂಥವ್ರು ಅವ್ರ ಮಧ್ಯದಲ್ಲಿ ಒಂದು ರೀತಿ ಒಂದು ಒಳ್ಳೆಯ ಹೊಂದಾಣಿಕೆಯನ್ನು ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆದರೂ ಕೂಡ ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ನಿಂದಲೇ ಜನರಿಗೆ ತೊಂದರೆ ಆಗ್ತಾ ಇದೆ ಅಂತಕ್ಕಂಥ ಯಾವುದೇ ಒಂದು ಕಂಪ್ಲೇಂಟ್ಗಳು ನೀವು ನೀಡೋದಾದರೆ ನಾವು ಒಂದು ಸಾರ್ವಜನಿಕ ದೂರು ಸಂಪರ್ಕ ಕೇಂದ್ರಗಳನ್ನು ಸಹಕಾರ ಸಂಘಗಳ ಉಪನಿರ್ದೇಶಕರು ಇರ್ಬೋದು, ಜಾಯಿಂಟ್ ಡೈರೆಕ್ಟರ್ ಇರ್ಬೋದು, ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ಬೋದು, ಅವ್ರ ಹಂತದಲ್ಲಿ ನಾವು ಓಪನ್ ಮಾಡಿದ್ದೀವಿ ಕುಂದುಕೊರತೆ ವಿಭಾಗವನ್ನು. ನೀವು ಅಲ್ಲಿಗೆ ಕಂಪ್ಲೇಂಟನ್ನು ಲಾಡ್ಜ್ ಮಾಡ್ಬೋದು. ಮತ್ತು ಯಾರೇ ನಿಮಗೆ ಹೆಚ್ಚು ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಬಂದರೆ ಪೊಲೀಸ್ ಇಲಾಖೆಗೂ ಕೂಡ ನೀವು ಕಂಪ್ಲೇಂಟನ್ನು ಕೊಡ್ಬೋದು. ಹಾಗಾಗಿ ನಾವು ಜನರಲ್ಲಿ ಹೇಳೋದಷ್ಟೇ, ನೀವು ಹೂಡಿಕೆಯನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಹೆಚ್ಚು ಆ ಬಡ್ಡಿ ಕೊಡ್ತಾರೆ ಅಥವಾ ಮನಿಯನ್ನು ಡಬ್ಲಿಂಗ್ ಮಾಡಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮಲ್ಲಿರೋ ದುಡ್ಡನ್ನು ದಯವಿಟ್ಟು ಅಲ್ಲಿ ಎಲ್ಲೂ ಕೂಡ ಹಾಕಕ್ಕೆ ಹೋಗ್ಬೇಡ್ರಿ. ನಿಮ್ಮ ದುಡ್ಡನ್ನು ಸುರಕ್ಷಿತವಾಗಿ ನಿಮ್ಮ ಖಾತೆಗಳಲ್ಲಿ ಇಟ್ಕೊಳ್ರಿ. ಯಾರು ಕೂಡ ಒಂದು ತಿಂಗಳೊಳಗೆ ಎರಡು ತಿಂಗಳೊಳಗೆ ಮನಿ ದ್ವಿಗುಣ ಮಾಡಿಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಗೊತ್ತಾಯ್ತಲ್ಲ? ಹಾಗಾಗಿ ಅಂಥ ಆಮಿಷಗಳಿಗೆ ಒಳಗಾಗಬೇಡ್ರಿ. ಮತ್ತು ಸಾಲ ಕೊಡಬೇಕಾದ್ರೂ ಕೂಡ ನಾವು ಸಾಲವನ್ನು ಕೊಟ್ಟು ನಾವು ದೀರ್ಘಾವಧಿಯಲ್ಲಿ ತೆಗೆದುಕೊಳ್ತೀವಿ ಅಂತ ಹೇಳ್ತಕ್ಕಂಥ ಆಮಿಷಗಳನ್ನು ಕೆಲವು ಜನ ಒಡ್ತಾರೆ. ಅಂಥದ್ದು ಕೂಡ ಕಿವಿಗೊಡಬೇಡ್ರಿ. ನಿಮ್ಮ ಇತಿಮಿತಿ ಒಳಗಡೆ ನಿಮ್ಮ ಕುಟುಂಬದ ನಿರ್ವಹಣೆ ಅಥವಾ ವ್ಯಾಪಾರ ವಹಿವಾಟುಗಳಿಗೆ ಅನುಕೂಲ ಆಗಂಗೆ ಇತಿಮಿತಿ ಒಳಗಡೆ ಸಾಲ ಮಾಡಿಕೊಂಡು ಸಾಲ ವಾಪಸ್ ಮಾಡೋಂಥದ್ದು ಮಾಡಿರಿ. ಬಟ್ ಯಾವುದಾದ್ರೂ ಕುಂದುಕೊರತೆಗಳಿದ್ದರೆ ನೀವು ನಾವು ಕುಂದುಕೊರತೆ ಏನು ಟೆಲಿಫೋನ್ ನಂಬರ್ಗಳು ಕೊಟ್ಟಿದ್ದೀವಿ, ಅಲ್ಲಿಗೆ ನೀವು ಕೊಡಬೇಕು. ಹಾಗಾಗಿ ತಹಶೀಲ್ದಾರ್ ಅವರು ಕೂಡ ಅವರು ಕೂಡ ಒಂದು ನಿನ್ನೆ ಒಂದು ಸಭೆ ಮಾಡಿ ಈಗ ಆಲ್ರೆಡಿ ಅವರು ಕೂಡ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ನಾವು ಜಿಲ್ಲೆಯಾದ್ಯಂತ ಮೈಕ್ರೋ ಫೈನಾನ್ಸ್ನಿಂದ ತೊಂದರೆಗೆ ಒಳಗಾಗ್ತಕ್ಕಂಥ ಜನರ ರಕ್ಷಣೆಗಾಗಿ ಜಿಲ್ಲಾಡಳಿತ ಸಿದ್ಧ.
ಸರ್, ನಿನ್ನೆ ಸರ್ ತಹಶೀಲ್ದಾರ್ ಸಾಹೇಬ್ರು ನಿನ್ನೆ ಮಾಡಿದ ಸಭೆ ಮಾಡಿ ಸಭೆ ಮಾಡಿದ್ರು ಕೂಡ ರಾತ್ರಿ ರಾತ್ರಿ ಹೋಗಿ ಕೆಲವು ಫೈನಾನ್ಸ್ ಕಂಪ್ನಿಗಳು ಹೋಗಿ ಕಿರುಕುಳ ಕೊಟ್ಟಿದ್ದಾರೆ ಸರ್ ಅಂತ ಅವ್ರು.
ಸರ್
ಆಗ ಕಂಪ್ಲೇಂಟ್ ಕೂಡ ಕೇಳಿ, ಪೊಲೀಸ್ ಇಲಾಖೆಗೆ ದೂರು ಕೂಡ ಕೇಳಿ ಅವ್ರನ್ನ ಕರೆದು ವಿಚಾರಣೆ ಮಾಡಿ ಅವರಿಗೆ ತಿಳುವಳಿಕೆ ಕೊಡುವಂಥ ಕೆಲಸವನ್ನು ಕೂಡ ನಾವು ಮಾಡಿಸ್ತೀವಿ.
ಸರ್ ಈಗ ಆರ್ ಬಿ I ಗೈಡೆನ್ಸ್ಗಿಂತ ಹೆಚ್ಚುವರಿಯಾಗಿ ಬಡ್ಡಿ ತೆಗೆದುಕೊಳ್ತಾ ಇದ್ದಾರೆ ಸರ್, ಅದಕ್ಕೆ ಏನು ಹೇಳ್ತೀರಾ?
ತಗೊಳ್ಬಾರ್ದು ತಗೊಳ್ಬಾರ್ದು. ಈಗ ನಮ್ಮ ಏನು ಶೆಡ್ಯೂಲ್ಡ್ ಬ್ಯಾಂಕ್ ಇದೆ, ಅದರಲ್ಲಿ ವಾರ್ಷಿಕ ಬಡ್ಡಿ ದರ ಎಷ್ಟಿದೆ ಅನ್ನೋದು ಕೂಡ ಇದೆ. ಇವು ಕೂಡ ಸ್ಪರ್ಧಾತ್ಮಕವಾದಂಥ ಒಂದು ದರದಲ್ಲಿ ಇರಬೇಕು ಅಂತಕ್ಕಂಥದ್ದು ಆರ್ ಬಿ I ಗೈಡ್ಲೈನ್ಸಲ್ಲಿ ಹೇಳೋಂಥದ್ದು. ಬಟ್ಟು ಸಾಲ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ನಾವು ಯಾರಿಂದ ಸಾಲವನ್ನು ತೆಗೆದುಕೊಳ್ತೀವೋ ಅದನ್ನು ಲಿಖಿತವಾಗಿ ಒಂದು ಲಿಖಿತವಾಗಿ ನೀವು ಮಾಡ್ಕೊಳ್ಳೋವಂಥದ್ದು ಒಳ್ಳೆಯದು. ತಿಳ್ಕೊಳ್ಬೇಕು, ನಾವು ಇಷ್ಟು ಸಾಲ ಪಡ್ಕೊಂಡ್ರೆ ಎಷ್ಟು ಬಡ್ಡಿ ದರ ವಿಧಿಸ್ತೀರಾ, ಎಷ್ಟು ತಿಂಗಳಲ್ಲಿ ಕೊಡಬೇಕು, ಇದೆಲ್ಲ ತಿಳ್ಕೊಂಡು ಮಾಡ್ತಕ್ಕಂಥದ್ದು ಒಳ್ಳೆಯದು.
ಸರ್, ಜಿಲ್ಲೆಯಲ್ಲಿ ಎರಡು ಸಾವಾಗಿದೆ ಮೈಕ್ರೋ ಫೈನಾನ್ಸ್ ಇದ್ರ ಕಡೆಯಿಂದ.
ಹ್ಞೂ ಹ್ಞೂ
ಇದ್ರ ಬಗ್ಗೆ ನೀವು ಮೈಕ್ರೋ ಫೈನಾನ್ಸ್ ಅವ್ರಿಗೆ ಏನು ಹೇಳಕ್ಕೆ ಇದು ಮಾಡ್ತೀರಾ ಸರ್? ಏನು ಅಂತ?
ಮೈಕ್ರೋ ಫೈನಾನ್ಸರಿಗೆ ತಿಳಿಸೋದು ಇಷ್ಟೇ, ನಾವು ಏನು ಸರ್ಕಾರ ನೀತಿ ನಿಯಮಗಳನ್ನು ಈಗ ರೂಪಿಸ್ತಾ ಇದೆ, ಅದು ಬಂದ ಮೇಲೆ ನಾವು ಆ ಪ್ರಕಾರ ನಾವು ಕ್ರಮಗಳನ್ನು ತೆಗೆದುಕೊಳ್ತೀವಿ. ಅದು ಬರೋದಕ್ಕಿಂತ ಪೂರ್ವದಲ್ಲಿ ಮೈಕ್ರೋ ಫೈನಾನ್ಸ್ಗಳು ಸ್ವಲ್ಪ ಎಚ್ಚರಿಕೆಯಿಂದ ಜನರು, ನೀವು ಸಾಲ ಕೊಟ್ಟಿದ್ದೀರಾ ಇಲ್ಲ ಅಂತಲ್ಲ, ಆದರೆ ಸಾಲವನ್ನು ವಾಪಸ್ ಪಡಿಬೇಕಾದ್ರೆ ಅದಕ್ಕೆ ಅದರದೇ ಆದಂಥ ಒಂದು ಮಾರ್ಗಸೂಚಿಗಳಿವೆ. ಹಾಗಾಗಿ ಬೆಳಿಗ್ಗೆ ಒಂಬತ್ತು ಗಂಟೆ ಮೇಲೆ ಮತ್ತು ರಾತ್ರಿ ಸಂಜೆ ಆರು ಗಂಟೆ ಒಳಗಡೆ ನೀವು ಅವ್ರನ್ನ ನಿಯಮಾನುಸಾರ ಸಾಲ ಕೇಳಲಿಕ್ಕೆ ಏನಿದೆ ಆ ಥರದಲ್ಲಿ ನೀವು ಕೇಳಿ. ಅದು ಬಿಟ್ಟು ಅವರನ್ನು ವೈಯಕ್ತಿಕವಾಗಿ ನಿಂದನೆ ಮಾಡೋಂಥದ್ದು, ಅವ್ಯಾಚ್ಯ ಶಬ್ದಗಳಿಂದ ಅವರಿಗೆ ನಿಂದಿಸ್ತಕ್ಕಂಥದ್ದು, ಹಾಗೆಯೇ ಒಂಥರ ಬೆದರಿಕೆಯನ್ನು ಹಾಕ್ತಕ್ಕಂಥದ್ದು, ಇದ್ಯಾವುದು ಕೂಡ ಕಾನೂನಿಗೆ ತರವಲ್ಲದ ರೀತಿಯಲ್ಲಿ ವರ್ತಿಸಬಾರ್ದು ಅಂತಕ್ಕಂಥ ವಿಷಯವನ್ನು ಮೈಕ್ರೋ ಫೈನಾನ್ಸ್ ಕಂಪನಿಗಳಲ್ಲಿ ಇದ್ದರೆ ಅಂಥವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಸರ್ಕಾರದಿಂದ ಸುಗ್ರೀವಾಜ್ಞೆ ಯಾವಾಗ ಬರ್ಬೋದು ಸರ್?
ಹಾಂ, ಇಲ್ಲ, ನಡೀತಾ ಇದೆ, ಪರಿಶೀಲನೆ ಹಂತದಲ್ಲಿದೆ.
ಸರ್ಕಾರ ಸುಗ್ರೀವಾಜ್ಞೆ ಮಾಡಬೇಕು ಅಂತಿದ್ದಾರೆ.
ಸರ್ಕಾರದ ಇದಲ್ವಾ, ಸರ್ಕಾರದಿಂದ ಬಂದ ಮೇಲೆ ನಾವು ಅದಕ್ಕೆ ಕ್ರಮಗಳನ್ನು
ಸರ್, ಲೈಸೆನ್ಸ್ ಇಲ್ದಕ್ಕಂಥ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಯಾವ ರೀತಿ ಕ್ರಮ ತಗೊಳುತ್ತೆ ಸರ್ ಜಿಲ್ಲಾಡಳಿತ ಏನು?
ಖಂಡಿತ ಲೈಸೆನ್ಸ್ ಇಲ್ದಲೆ ಫೈನಾನ್ಸಿಂಗ್ ಮಾಡ್ತಕ್ಕಂಥದ್ದು ಯಾವುದೇ ಪ್ರಕರಣಗಳಿದ್ದರೆ ಅದನ್ನು ದಯವಿಟ್ಟು ಪೊಲೀಸ್ ಇಲಾಖೆಯಲ್ಲಿ ನೀವು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿ. ಪೊಲೀಸ್ ಇಲಾಖೆಯವರು ಅದರ ಬಗ್ಗೆ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಿ.
ಈಗ ಇರ್ತಕ್ಕಂಥ ಫೈನಾನ್ಸ್ ಕಂಪ್ನಿಗಳೆಲ್ಲ ಜಿಲ್ಲಾ ಸಹಕಾರ ಸಂಘದಲ್ಲಿ ನೋಂದಣಿನೇ ಆಗಿಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಏನು ಅಂತ?
ನೋಂದಣಿ ಆಗೋದು ಕಡ್ಡಾಯ, ನೋಂದಣಿ ಆಗಲೇಬೇಕು, ಗೊತ್ತಾಯ್ತಲ್ಲ. ಮೈಕ್ರೋ ಫೈನಾನ್ಸ್ ಕಂಪನಿಗಳು ಆರ್ ಬಿ ಐ ಗೈಡ್ಲೈನ್ಸ್ ಅಂಡರ್ನಲ್ಲಿ ನೋಂದಣಿ ಆಗಬೇಕು. ಸಹಕಾರ ಸಂಘಗಳ ಅಂಡರ್ನಲ್ಲಿ ಲೇವ ಲೇವಿ ಲೇವಾದೇವಿದಾರರು ಮತ್ತು ಗಿರವಿದಾರರು ಆಗಬೇಕು. ಈಗ ಕೆಲವು ಜನ ಅನಧಿಕೃತವಾಗಿ ಏನಾದರೂ ಲೇವಾದೇವಿ ಮಾಡ್ತಾ ಇದ್ರೆ ಅಥವಾ ಗಿರವಿ ಮಾಡ್ತಾ ಇದ್ರೆ ಅವೆಲ್ಲವೂ ಕೂಡ ಅನಧಿಕೃತ ಆಗ್ತವೆ. ಅಂಥವೇನಾದರೂ ಇದ್ದರೆ, ಜಿಲ್ಲೆಯಲ್ಲಿ ಅಂಥ ಪ್ರಕರಣಗಳು ನಿಮ್ಮ ಗಮನದಲ್ಲಿ ಏನಾದರೂ, ದಯವಿಟ್ಟು ಅದನ್ನು ಸಹಕಾರ ಸಂಘಗಳ ಉಪನಿಬಂಧಕರು ಅಂತ ಏನಿದ್ದಾರೆ ಅವರಿಗೆ ಅದನ್ನು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿ.